ದೇಹದಲ್ಲಿ ಗೆಡ್ಡೆಗಳು ಉಂಟಾಗ್ತಾ ಹೋಗೋದು. ಯಾವ ಥರ ಗೆಡ್ಡೆ ಆಗಿರುತ್ತೆ? ಒಂದು Tumor ಅಂದರೆ ಬಿನೈನ್ Tumor ಆಗಿರುತ್ತೆ ಅಥವಾ ಮೆಲಿಗ್ನೆಂಟ್ ಆಗಿರುತ್ತೆ. ಮೆಲಿಗ್ನೆಂಟ್ ಆದರೆ ಮಾತ್ರ ತೊಂದರೆ ಆಗುವಂಥದ್ದು. ಈ ಥರ ದೇಹದಲ್ಲಿ ಗಂಟುಗಳು ಉಂಟಾದಾಗ ಅದನ್ನು ಕೂಡ ಆಪರೇಷನ್ ಎಲ್ಲಿ ಅಂತ ಮಾಡ್ತೀರಿ ಅಲ್ವಾ? ತುಂಬ ಕಡೆ ಇದ್ದಾಗ ನ್ಯಾಚುರಲ್ ವೇನಲ್ಲಿ ಆ ಗಂಟನ್ನ ಕರಗಿಸ್ಲಿಕ್ಕೆ ಬೇಕಾದಷ್ಟು ಸಪೋರ್ಟ್ ಮಾಡುವಂಥ ಮೆಡಿಸಿನ್ಸ್ ಇದೆ. ಬಿದಿರಿನ ಎಲೆ ಇರುತ್ತಲ್ವ, ಅದನ್ನ ಜಜ್ಜಿಬಿಟ್ಟು ರಸಕ್ಕೆ ಸ್ವಲ್ಪ ಶುಂಠಿ ರಸ ಮತ್ತೆ ಲೆಮನ್ ಹಾಕೊಂಡು ಕುಡಿತಾ ಬರಬೇಕು. ಈವನ್ fibroid ಎಂಟು ಒಂಬತ್ತು ಸೆಂಟಿಮೀಟರ್ ಇದ್ರೂ ಕೂಡ ಅದನ್ನು ಕೂಡ ಕರಗಿಸ್ಬೋದು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಒಂದು ದೇಹದಲ್ಲಿ ಗೆಡ್ಡೆಗಳು ಉಂಟಾಗ್ತಾ ಹೋಗೋದು. ಸೊ ಅದು ಯಾವ ಥರ ಗೆಡ್ಡೆ ಆಗಿರುತ್ತೆ? ಒಂದು Tumor ಅಂದರೆ ನಿಮಗೆ ಬಿನೈನ್ Tumor ಆಗಿರುತ್ತೆ ಅಥವಾ ಮೆಲಿಗ್ನೆಂಟ್ ಆಗಿರುತ್ತೆ. ಮೆಲಿಗ್ನೆಂಟ್ ಆದರೆ ಮಾತ್ರ ತೊಂದರೆ ಆಗುವಂಥದ್ದು, ಕ್ಯಾನ್ಸರಸ್ ಅದು Tumor ಆಗಿರೋದ್ರಿಂದ ಅದ್ರ ಕಡೆ ಗಮನ ಕೊಡಬೇಕು. ಇನ್ನು ಉಳಿದಂಥ Tumor ಅಂದರೆ ಅದು fibroid ಆಗಿರ್ಬೋದು ಅಥವಾ ಓವರಿಲಿ ಸಿಸ್ಟ್ ಆಗಿರ್ಬೋದು. ಇನ್ನೂ ತುಂಬ ಜೆಂಟ್ಸಲ್ಲೆಲ್ಲ ಕೆಲವೊಂದು ಗಂಟುಗಳ ಥರ ಉಂಟಾಗ್ತಾ ಇರುತ್ತೆ, ಲಿಪೋಮಾ ಅಂತ ಕರೀತಾರೆ. ಬಾಡಿನಲ್ಲೆಲ್ಲ ಗಂಟಾಗತ್ತೆ, ಕತ್ತಲ್ಲಿ ಗಂಟಾಗುತ್ತೆ, ಕೈಯಲ್ಲಿ, ಕಾಲಲ್ಲಿ. ಇದರಿಂದ ಯಾವುದೇ ರೀತಿ ತೊಂದರೆ ಉಂಟಾಗೋದಿಲ್ಲ. ಅದು ಕೊಲೆಸ್ಟ್ರಾಲ್ ಗಂಟು ಅಂತ ಕರಿತಾ ಇದ್ರು. ಅಂದರೆ ಫ್ಯಾಟ್ ಅಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುವಂಥದ್ದು. ಇನ್ನು ಕೆಲವರಿಗೆ ತಲೆಯಲ್ಲಿ ಕೂಡ ಗಂಟಾಗ್ತಾ ಹೋಗುತ್ತೆ. ಇದು ಕೂಡ ಯಾವುದೇ ರೀತಿ ನಮಗೆ ತೊಂದರೆಗಳನ್ನು ಕೊಡೋದಿಲ್ಲ. ಆಯಿಲ್ ಗ್ರಂಥಿ ಅಲ್ಲೇ ಒಳಗಡೆ ಹಾಗೆ ಉಳ್ಕೊಂಡು ಒಳಗೆ ಮತ್ತು ಹೊರಗೆ ಎರಡೂ ಕಡೆ ದಪ್ಪ ಆಗ್ತಾ ಹೋಗುವಂಥದ್ದು. ಸೊ ಸೆಬೇಷಿಯಸ್ ಗ್ಲ್ಯಾಂಡ್ ಅಂತ ಕರೀತಾರೆ. ಸೊ ಈ ಥರ ದೇಹದಲ್ಲಿ ಗಂಟುಗಳು ಉಂಟಾದಾಗ ನೀವು ಅದನ್ನು ಕೂಡ ಆಪ್ರೇಷನ್ ಎಲ್ಲಿ ಅಂತ ಮಾಡ್ತೀರಿ ಅಲ್ವಾ? ಸೊ ತುಂಬ ಕಡೆ ಇದ್ದಾಗ ನ್ಯಾಚುರಲ್ ವೇನಲ್ಲಿ ಆ ಗಂಟನ್ನು ಕರಗಿಸ್ಲಿಕ್ಕೆ ಬೇಕಾದಷ್ಟು ಸಪೋರ್ಟ್ ಮಾಡುವಂಥ ಮೆಡಿಸಿನ್ಸ್ ಇದೆ. ಮೆಡಿಸಿನ್ ಅಂದರೆ ಏನು? ಗಿಡಮೂಲಿಕೆಗಳ ಸಹಾಯ ತಗೋಬೇಕು. ಒಂದು ಸಿಂಪಲ್ಲಾಗಿ ಮನೆಮದ್ದು ಹೇಳಬೇಕು ಅಂತಂದರೆ, ಬಿದಿರಿನ ಎಲೆ ಇರುತ್ತಲ್ವ, ಅದನ್ನು ಜಜ್ಜಿಬಿಟ್ಟು ನೀವು ಅದರ ರಸಕ್ಕೆ ಸ್ವಲ್ಪ ಶುಂಠಿ ರಸ ಮತ್ತು ಲೆಮನ್ನು ಹಾಕ್ಕೊಂಡು ಕುಡಿತಾ ಬರಬೇಕು. ಅದರಲ್ಲಿ ಕೂಡ ಗೆಡ್ಡೆಗಳು ಕರಗುತ್ತೆ. ಮತ್ತು ಎಲ್ಲಿ ಇರುತ್ತೆ ಅದಕ್ಕೆ ಈ ಥರ ಮಸಾಜ್ ಕೊಡಬೇಕು. ಅದಕ್ಕೆ ಕೂಡ ಬೇಕಾದಷ್ಟು ತೈಲಗಳನ್ನು ಯೂಸ್ ಮಾಡ್ಬೋದು. ಆ ಥರ ಮಾಡಿ ಮಸಾಜ್ ಕೊಡೋದು ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗುವಂಥ ಕೆಲವೊಂದು ಯೋಗಾಭ್ಯಾಸಗಳನ್ನು ಕೂಡ ಮಾಡಬೇಕಾಗತ್ತೆ. ಮತ್ತು ನಿಮಗೆ ಮುದ್ರಾಗಳಲ್ಲಿ ಅಗ್ನಿ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು. ಯಾವುದೇ ಥರ tumors ಇರಲಿ, ಏನೇ ಇದ್ದರೂ ಕೂಡ ನಮ್ಮ ದೇಹದಲ್ಲಿ ಸ್ವಲ್ಪ ಮಟ್ಟಿಗೆ ಉಷ್ಣತೆ ಹೆಚ್ಚಾದಾಗ ಅದು ಕರಗಲಿಕ್ಕೆ ಇದು ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಸೊ ಈ ಥರ ಎಲ್ಲ ಮಾಡ್ಕೋಬೇಕು. ಕಷಾಯದ ಜೊತೆಗೆ ಇವೆಲ್ಲ ಗಿಡಮೂಲಿಕೆಗಳ ಸಾರಾಂಶ ಆಗಿರ್ಬೋದು, ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ಇದೆಲ್ಲ ಮಾಡಿದ್ರೆ ಗಂಟುಗಳು ಬೇಗ ಬೇಗ ಕಡಿಮೆ ಆಗುತ್ತೆ. ಈವನ್ fibroid ಎಂಟು ಒಂಬತ್ತು ಸೆಂಟಿಮೀಟ್ರ್ ಇದ್ದರೂ ಕೂಡ ಅದನ್ನು ಕೂಡ ಕರಗಿಸ್ಬೋದು. ಅಷ್ಟು ಪವರ್ಫುಲ್ಲಾಗಿ ಗಿಡಮೂಲಿಕೆಗಳು ಇರೋದ್ರಿಂದ ಅದರ ಕಷಾಯದಲ್ಲಿ ಕೂಡ ಕರಗುತ್ತೆ. ಹಾಗೆಯೇ ಮತ್ತು ನಾಚಿಕೆ ಮುಳ್ಳು ಮುಟ್ಟಿದ್ರೆ ಮುನಿ ಅಂತ ಹೇಳ್ತೀವಲ್ಲ, ಅದು ಕೂಡ ಸಪೋರ್ಟ್ ಮಾಡುತ್ತೆ. ಅದನ್ನು ಕೂಡ ಜಜ್ಜಿ ಕಷಾಯ ಮಾಡಿ ಕುಡಿತಾ ಬರಬೇಕು. ಸೊ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದರೂ ಇದು ವಂಡರ್ಫುಲ್ ರಿಸಲ್ಟ್ ಅಂತ. ಆಮೇಲಿಂದ ನೀವು ಕಂಟಿನ್ಯೂ ಮಾಡಿದಾಗ ಒಂದು ಕಾಲಕ್ರಮೇಣ ಅಂದರೆ ಮೂರು ತಿಂಗಳು ಆರು ತಿಂಗಳಲ್ಲಿ ಸೊ ಕಂಪ್ಲೀಟಾಗಿ ಕರಗೋ ಸಾಧ್ಯತೆ ತುಂಬಾ ಹೆಚ್ಚಿರುತ್ತೆ. ಸೊ ಇದನ್ನೆಲ್ಲ ಫಾಲೋ ಮಾಡ್ತಾ ಬನ್ನಿ. ಹಾಗೆಯೇ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ಸೊ ನಿಮಗೆ ಓವರಾಲಾಗಿ ಎನರ್ಜಿ ಹೀಲಿಂಗಲ್ಲಿ ಹೆಲ್ಪ್ ಆಗ್ತಾನೇ ಇರುತ್ತೆ. ಸೊ ಅದನ್ನು ಕೂಡ ಫಾಲೋ ಮಾಡ್ಬೋದು. ಮುಂದೆ ನಿಮಗೆ ಮುದ್ರಾ ನ್ಯೂಮರಾಲಜಿ ಅಂತ ಕೆಲವೊಂದು ಸಂಖ್ಯೆಗಳನ್ನು ಕೂಡ ಕೊಡ್ತೀನಿ. ಅದರಲ್ಲಿ ಕೂಡ ನಿಮಗೆ ಇದೆಲ್ಲ ಸಪೋರ್ಟ್ ಸಪೋರ್ಟಿಂಗ್ ಥೆರಪಿ ಅಂದರೆ ಸಪೋರ್ಟ್ ಮಾಡೇ ಮಾಡುತ್ತೆ. ಸೊ ಯಾವುದೇ ರೀತಿ ತೊಂದರೆಗಳಿದ್ದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆರೋಗ್ಯದ ವಿಷಯದಲ್ಲಾಗಿ, ಸೊ ಎಲ್ಲೇ ಏನೇ ತೊಂದರೆ ಇದ್ದರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಮುದ್ರಾ ಮಂತ್ರ ಥೆರಪಿ ಅಂತ ಅಂದರೆ ಪರ್ಟಿಕ್ಯುಲರ್ ಬೀಜ ಮಂತ್ರದ ಪಠನೆ ಕೂಡ ಮಾಡಬೇಕು. ಮತ್ತು ನ್ಯೂಮರಾಲಜಿಯಿಂದ ಸಂಖ್ಯೆಗಳನ್ನು ಕೊಡುವಂಥದ್ದು. ಇದನ್ನೆಲ್ಲ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.